ಬೆಳಗ್ಗೆಯಿಂದ ಬೆಳಗ್ಗೆ ಸುಮಾರು ಒಂಬತ್ತು ಗಂಟೆಯಿಂದ ರೈತರು ಇಲ್ಲಿವರೆಗೆ ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅಧಿಕಾರಿಗಳು ನಮ್ಮ ಅಧಿಕಾರಿಗಳು ಅಂದ್ರೆ ಜಿಲ್ಲಾಧಿಕಾರಿಗಾಗಿರ್ಬೋದು, ತಮ್ಮ ಗಮನಕ್ಕೆ ಏನು ಬಂದಿಲ್ವಾ?
ಇದು ಏನಿದೆ ಜುರಿಸ್ಡಿಕ್ಷನ್ ಬೈಲಹೊಂಗಲ್ ಎ ಸಿ ಅವ್ರಿಗೆ ಬರುತ್ತೆ. ಬೈಲಹೊಂಗಲ್ ಎ ಸಿ ಅವರಿಗೆ ಆರಾಮಿಲ್ಲ ಕಾರಣದಿಂದ ಜಿಲ್ಲಾಧಿಕಾರಿಗಳು ನಾನು ಚಿಕ್ಕೋಡಿ ಎ ಸಿ, ನೀವು ಹೋಗಿ ಬಂದ್ಬಿಡಿ ಅಂತಂದ್ರು. ಅದಕ್ಕೆ ನಾನು ಬಂದಿದ್ದೀನಿ. ಅವರ ನಾಲೆಜಿಗೆ ಬಂದಿದೆ. ಇದ್ರ ಬಗ್ಗೆ ಏನೈತಿ, ಅಲ್ಲಿ ಕಾರ್ಖಾನೆ ಮಾಲೀಕರು ಕೂಡ ಅವ್ರು ಮಾತಾಡ್ತಾರೆ. ನಾಳೆ ಮಧ್ಯಾಹ್ನ ಮೂರು ಗಂಟೆವರೆಗೆ ಮೀಟಿಂಗ್ ಅನ್ನು ಕರೆದಿದ್ದಾರೆ ಅವ್ರನ್ನ ಮತ್ತು ನಮ್ಮ ರೈತ ಬಾಂಧವರನ್ನ ಕೂಡ.
ಸರ್, ಸುಮಾರು ಸಲ ಮೀಟಿಂಗ್ ಅದು ಇಪ್ಪತ್ ಸುಮಾರು ಸುಮಾರು ಒಳ್ಳೆ ಮೀಟಿಂಗ್ ಆಗಿದ್ದಾವೆ. ಆ ರೈತರಿಗೆ ಒಂದು ಸಲ ಬೆಲೆಯನ್ನು ಸಿಗ್ತಾ ಇಲ್ಲ. ಅದಕ್ಕೆ ಗ್ರಾಮ ಈ ಜಿಲ್ಲಾಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ?
ಇಲ್ಲ, ಈಗ ಶುಗರ್ ಫ್ಯಾಕ್ಟರಿಗಳು ಪ್ರಾರಂಭ ಆಗ್ತಾ ಇದ್ದಾವೆ. ಆದ ಕಾರಣಕ್ಕಾಗಿ ನಮ್ಮ ಜಿಲ್ಲಾಧಿಕಾರಿಗಳು ಏನೈತಿ ಅವ್ರನ್ನ ಮತ್ತು ಕಾರ್ಖಾನೆ ಮಾಲೀಕರನ್ನ ಮತ್ತು ರೈತರನ್ನ ಕೂಡಿಸ್ಕೊಂಡು ಒಂದು ಸಂಧಾನ ಮಾಡಿ ಒಂದು ಬೆಲೆಯನ್ನ ನಿಗದಿಪಡಿಸಿಕೊಡ್ತಾರೆ ಅಂತ ನಾವು ಭರವಸೆ ಕೊಡ್ತೇವೆ.
ಸರ್, ಈಗಾಗಲೇ ಹದಿನೈದು ದಿವಸ ಹಿಂದ್ಗಡೆ, ಅಂದ್ರೆ ಒಂದ್ ತಿಂಗಳಾಯ್ತು, ಸುಮಾರು ಒಂದ್ ತಿಂಗಳಾಯ್ತು, ಆರೋಗ್ಯ ಕ್ರಾಸ್ ನಲ್ಲಿ ಕೂಡ ತಾವು ಬಂದಿದ್ರಿ, ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿಗಳು ಬಂದಿದ್ರು. ಇದೇ ಪ್ರಶ್ನೆಯನ್ನ ಮೀಡಿಯಾದವ್ರ ಪ್ರಶ್ನೆ ಕೇಳಿದಾಗ ಇದೇ ಮಾತನ್ನ ಹೇಳಿ ಹೋಗಿದ್ರಿ. ಅವ್ರಿಗೆ ಪರಿಹಾರನೇ ಸಿಗ್ತಾ ಇಲ್ಲ ಅಂತ ಹೇಳಿ ಬೆಳಗಿಂದ ಅವ್ರು ಸ್ಟ್ರೈಕ್ ಮಾಡ್ತಾ ಇದ್ದಾರೆ.
ಇದಕ್ಕೆ ಇದಕ್ಕೆ ಏನೈತಿ, ಎಲ್ಲದಕ್ಕೂ ಕಾಲ್ ಕೂಡಿ ಬರ್ಬೇಕು. ಆದ ಕಾರಣಕ್ಕಾಗಿ ನಮ್ಮ ಕಾರ್ಖಾನೆಯವರೆಲ್ಲ ಮಾಲೀಕರನ್ನ ಕರೆಸಿ ನಾಳೆ ಐತಿ ಮಧ್ಯಾಹ್ನ ಮೇಲೆ ಮೂರು ಗಂಟೆಗೆ ನಮ್ಮ ಜಿಲ್ಲಾಧಿಕಾರಿಗಳು ನಿಗದಿಪಡಿಸಿಕೊಡ್ತಾರೆ. ಯಾವುದೇ ರೀತಿ
ಸರ್, ಈಗ ರೈತರು ಅಂತ ಇದ್ದಾರೆ, ಮಧ್ಯಾಹ್ನ ಮೂರ್ ಗಂಟೆಗೆ ಯಾಕೆ, ಬೆಳಗ್ಗೆ ಹತ್ತು ಗಂಟೆಗೆ ಕರೆಸಿ, ಹತ್ತು ಗಂಟೆಗೆ ಹತ್ತು ಗಂಟೆಗೆ ಕರೆಸಿ.
ಇಲ್ಲ. ಮಾ- ಮಾನ್ಯ ಮಾನ್ಯ ಜಿಲ್ಲಾಧಿಕಾರಿಗಳು ಈಗಾಗಲೇ ನಂಗೆ ಫೋನ್ ಸಂದೇಶದಲ್ಲಿ ಮಾತಾಡಿದಂತೆ ಅವರಿಗೆ ಮೊದಲು ಆರೋಗ್ಯ ಚೆನ್ನಾಗಿಲ್ಲ ಒಂದು, ಎರಡನೇದಾಗಿ ಅವರಿಗೆ ಹಾವೇರಿ ನ್ಯಾಯಾಧಿಕರಣದಿಂದ ಏನಿದೆ ಒಂದು ವಾರೆಂಟ್ ಅನ್ನ ಇಶ್ಯೂ ಮಾಡೋದ್ರಿಂದ ನಾಳೆ ಅಲ್ಲಿ ಹಾವೇರಿ ನ್ಯಾಯಾಲಯಕ್ಕೆ ಅಟೆಂಡ್ ಆಗಿ ಬಂದು ಮೂರು ಗಂಟೆಗೆ ನಾನು ಇದನ್ನ ಮೀಟಿಂಗ್ ಅನ್ನ ತಗೋತೀನಿ ಅಂತ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ ನಮಗೆ.
ಸರ್, ಈಗ ಈಗ ರೈತರು ಅಹೋರಾತ್ರಿ ಧರಣಿಯನ್ನ ಮಾಡ್ಲಿಕ್ಕೆ ತಯಾರಾಗಿದ್ದಾರೆ.
ಜಿಲ್ಲಾಧಿಕಾರಿ ಪ್ರತಿನಿಧಿಯಾಗಿ ನಾವು ಬಂದಿದ್ದೀವಿ.
ಅದಕ್ಕೆ ತಾವು ತಮ್ಮ ಇಲಾಖೆ ವತಿಯಿಂದ ಅವ್ರಿಗೆ ಏನ್ ಸಹಕಾರ ಮಾಡ್ತೀರಿ?
ಇಲ್ಲ, ನಾವ್ ಹೇಳ್ತಾ ಇದೀವಿ, ನಾಳೆ ಮೂರು ಗಂಟೆಗೆ ತಮ್ಮ ಜೊತೆ ಮತ್ತು ನ್ಯಾಯ ನಮ್ಮ ಕಾರ್ಖಾನೆ ಮಾಲೀಕರ ಜೊತೆ ಜಿಲ್ಲಾಧಿಕಾರಿಗಳು ಮಾತಾಡಿ ಒಂದು ಬೆಲೆ ನಿಗದಿಪಡಿಸಿ ಕೊಡ್ತಾರೆ ಅಂತ ನಾನೊಂದು ಭರವಸೆ ಕೊಡ್ತಾ ಇದ್ದೀನಿ. ಆದ ಕಾರಣಕ್ಕಾಗಿ ಅವರು ನಾಳೆವರೆಗೆ ಕಾಯ್ದ್ರೆ ಒಳ್ಳೆಯದು.
ಸರ್, ಈಗ ಮಹಾರಾಷ್ಟ್ರದಿಂದ ಅನೇಕ ಫ್ಯಾಕ್ಟರಿ ಮಾಲೀಕರುಗಳು ಬಂದು ಬಂದು ಮೂರ್ ಸಾವಿರದ ಏಳ್ನೂರು ಕೊಡ್ತೀವಿ, ಮೂರ್ ಸಾವಿರದ ಐದ್ನೂರ ಐವತ್ತು ರೂಪಾಯಿ ಕೊಡ್ತೀವಿ, ಫೋನ್ ದಲ್ಲಿ ಕೂಡ ಅನೌನ್ಸ್ ಮಾಡ್ತಾ ಇದ್ವಿ, ನಮಗ್ ಕಬ್ಬ ಕಳ್ಸಿರ ಅಂತ ಹೇಳ್ತಾ ಇದ್ದಾರೆ.
ಇಲ್ಲ, ಇದರ ಬಗ್ಗೆ ನನಗೆ ಗೊತ್ತಿಲ್ಲ.
ಅದಕ್ಕೆ ನೀವೇನ್ ಹೇಳ್ತೀರಿ? ಈಗ ಈಗ ಒಂದೇನೋ ಬೈಲಹೊಂಗಲದಲ್ಲಿ ಫ್ಯಾಕ್ಟರಿ ಸ್ಟಾರ್ಟ್ ಆಗಿದೆ. ಈಗ ಸುಮಾರು ರೈತರಿಗೆ ಹೇಳಿದ್ರು, ಬೈಲಹೊಂಗಲದಲ್ಲಿ ಫ್ಯಾಕ್ಟರಿ ಚಾಲು ಆಗಿದೆ. ಇನ್ನ ರೈತರಿಗೆ ಬೆಲೆಯನ್ನು ನಿಗದಿ ಮಾಡಂತ ಫ್ಯಾಕ್ಟರಿ ನಿಮ್ ಸರ್ಕಾರ ನಿಮ್ಮ ಅಧಿಕಾರಿಗಳಿಗೆ ಗಮನಕ್ಕೆ ತರೋದು ಹೆಂಗ್ ಫ್ಯಾಕ್ಟರಿ ಸ್ಟಾರ್ಟ್ ಮಾಡಿದ್ರು ಅವರು?
ಇಲ್ಲ, ಅದ್ರ ಬಗ್ಗೆ ಏನೈತಿ, ನಾವು ಅಲ್ಲಿರ್ತಕ್ಕಂಥ ಎ ಸಿ ಅವರಾಯ್ತು, ಜಿಲ್ಲಾಧಿಕಾರಿ ಜೊತೆ ಮಾತಾಡಿ ಅದ್ರ ಬಗ್ಗೆ ಕ್ರಮ ಕೈಗೊಳ್ತೀವಿ.
Okay sir, thanks.